ಇತ್ತೀಚೆಗೆ ಸೈಬರ್ ವಂಚಕರ ಜಾಲ ಹೇಗೆ ವ್ಯಾಪಿಸಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಸೈಬರ್ ವಂಚಕರಿಂದ ಸಾಕಷ್ಟು ಮಂದಿ ಮೋಸ ಹೋಗಿ ಹಣವನ್ನ ಕಳ್ಕೊಂಡಿದ್ದಾರೆ. ಇದೀಗ ಸ್ಯಾಂಡಲ್ವುಡ್ನ ಬುದ್ಧಿವಂತ ರಿಯಲ್ ಸ್ಟಾರ್ ಉಪೇಂದ್ರ ದಂಪತಿಯು ಕೂಡ ಈ ಸೈಬರ್ ವಂಚಕರಿಂದ ವಂಚನೆಗೆ ಒಳಗಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹೌದು, ಘಟನೆಯ ಹಿನ್ನೆಲೆಯನ್ನು ನೋಡೋದಾದ್ರೆ ಪ್ರಿಯಾಂಕಾ ಉಪೇಂದ್ರ ಅವರು ಆನ್ಲೈನ್ನಲ್ಲಿ ವಸ್ತುಗಳನ್ನು ಆರ್ಡರ್ ಮಾಡಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಡಿಜಿಟಲ್ ವಂಚಕರು ಪ್ರಿಯಾಂಕಾ ಅವರಿಗೆ ಕಾಲ್ ಮಾಡಿ ಕೋಡ್ ನಂಬರ್ ಕಳಿಸಿದ್ದಾರೆ. ಈ ಕೋಡ್ ಡಯಲ್ ಮಾಡಿ ಅಂತಾನು ಹೇಳಿದ್ದಾರೆ. ಸೈಬರ್ ವಂಚಕರು ಹೇಳಿದಂತೆ ಪ್ರಿಯಾಂಕಾ ಅವರು ಡಯಲ್ ಮಾಡಿದ್ದು ನಂತರ ಫೋನ್ ಹ್ಯಾಕ್ ಆಗಿದೆ. ಆ ಬಳಿಕ ಪ್ರಿಯಾಂಕಾ ಅವರ ಫೋನ್ ನಂಬರ್ ಅನ್ನು ಬಳಸಿ ವಂಚಕರು ಹಲವರಿಗೆ ಹಣವನ್ನು ಕಳಿಸುವಂತೆ ಮೆಸೇಜ್ ಮಾಡಿ ಹಣವನ್ನು ಕೂಡ ದೋಚಿದ್ದಾರೆ. ಇನ್ನು ಉಪೇಂದ್ರ ಅವರ ಮಗ ಆಯುಷ್ ಸೇರಿದಂತೆ ಮೂವರು ತಲಾ ಐವತ್ತೈದು ಸಾವಿರ ರೂಪಾಯಿಗಳಂತೆ ಹಣವನ್ನ ಪ್ರಿಯಾಂಕಾ ಉಪೇಂದ್ರ ಅವರೇ ಅಂತ ಅಂದುಕೊಂಡು ಕಳಿಸ್ಬಿಟ್ಟು ಮೋಸ ಹೋಗಿದ್ದಾರೆ. ಒಟ್ಟು ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಹಣವನ್ನ ಹ್ಯಾಕರ್ಗಳು ಎಗರಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಬೆಳಿಗ್ಗೆ ಬೆಳಿಗ್ಗೆ ಈ ರೀತಿಯಾಗಿ ತಮ್ಮ ಮೊಬೈಲ್ ಹ್ಯಾಕ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಈ ಸಂಬಂಧ ಸದಾಶಿವನಗರ ಪೊಲೀಸ್ ಸ್ಟೇಷನ್ಗೆ ಉಪೇಂದ್ರ ದಂಪತಿ ದೂರನ್ನು ಕೊಟ್ಟಿದ್ದಾರೆ. ದೂರು ದಾಖಲಿಸಿಕೊಂಡಿರುವಂತಹ ಪೊಲೀಸರು ಸೈಬರ್ ವಂಚಕರಿಗಾಗಿ ಬಲೆ ಬೀಸಿದ್ದಾರೆ. ಇನ್ನು ವಿಡಿಯೋ ಮೂಲಕ ತಮ್ಮ ಪರಿಚಿತರು ಮತ್ತು ಅಭಿಮಾನಿಗಳಲ್ಲಿ ಉಪೇಂದ್ರ ದಂಪತಿ ಮನವಿಯನ್ನು ಮಾಡಿಕೊಂಡಿದ್ದು, ಯಾರಾದರೂ ಹಣವನ್ನ ಕೇಳಿ ನಿಮಗೆ ಮೆಸೇಜ್ ಅಥವಾ ಕಾಲ್ ಮಾಡಿದ್ರೆ ಎಚ್ಚರವಾಗಿರಿ, ಯಾರಿಗೂ ದುಡ್ಡನ್ನು ಕಳಿಸಬೇಡಿ ಅಂತ ಹೇಳಿದ್ದಾರೆ.